ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಇವತ್ತು ಆದಿತ್ಯವಾರ, ಸ್ವಲ್ಪ ಬಿಸಿಲು ಬಂದಿದೆ ಸಂಜೆ, ಆದ ಕಾರಣ ಮಳೆ ಇಲ್ಲದೆ ಸ್ವಲ್ಪ ಗಾರ್ಡನಿಂಗ್ ಕೆಲಸ ಮಾಡ್ತಾ ಇದ್ದೇನೆ. ಮೊದಲಿಗೆ ಇದು ಜರ್ಬೇರ ಗಿಡದ ಪಾಟ್ನಲ್ಲಿರುವಂತಹ ಮಣ್ಣೇನಿದೆ ಅಲ್ವಾ, ಅದು ಪೂರ್ತಿ ಗಟ್ಟಿಯಾಗಿತ್ತು. ಅದನ್ನೆಲ್ಲ ಸ್ವಲ್ಪ ಲೂಸ್ ಮಾಡ್ಕೊಳ್ತಾ ಇದ್ದೇನೆ. ಬೇರುಗಳಿಗೆ ಹಾನಿಯಾಗದ ಹಾಗೆ ಸ್ವಲ್ಪ ನೋಡ್ಕೊಳ್ಬೇಕಷ್ಟೆ. ಇದರಲ್ಲಿ ಒಂದೆರಡು ಗಿಡಗಳು ಕೊಳ್ತು ಹೋಗಿತ್ತು, ಆದ್ದರಿಂದ ಒಂದು ಗಿಡ ಮಾತ್ರ ಉಳಿದಿದೆ, ಅದನ್ನು ಹಾಗೆ ಇಟ್ಕೊಳ್ತಾ ಇದ್ದೇನೆ. ಈ ಚಿಗುರಿನ ಮೇಲೆ ಮಾತ್ರ ಮಣ್ಣು ಹಾಕಬಾರ್ದು. ಹಾಗೆ ಅದೇ ಕಲರ್ನ ಗಿಡ ಒಂದೆರಡನ್ನು ಇದರಲ್ಲಿ ನೆಟ್ಕೊಂಡಿದ್ದೇನೆ. ತುಂಬ ಚಿಕ್ಕದಿದ್ದ ಕಾರಣ 3 ಗಿಡ ಈ ಪಾಟಲ್ಲಿ ಹಾಕಿದ್ದೇನೆ. 6.5 ಇಂಚಿನ ಪಾಟ್ ಇದು. ಇದು ಮಳೆಗಾಲದಲ್ಲಿ ಕೊಳೀತದೆ, ಆದ್ದರಿಂದ ಮಳೆ ಬೀಳದೇ ಇರುವಂತಹ ಜಾಗದಲ್ಲಿ ಇಟ್ಕೊಂಡದ್ದು ನೋಡಿ ಇದೆಲ್ಲವೂ ಕೂಡ. ಆದರೆ ಇದರಲ್ಲಿ ಕೆಲವೆಲ್ಲ ಬಾಡಿದ ಎಲೆಗಳು ಹಾಗೇ ಇದೆ. ಮಳೆ ಇರುವಾಗ ಇದನ್ನು ಮುಟ್ಟಲಿಕ್ಕೆ ಬರ್ತಾ ಇರಲಿಲ್ಲ ನಾನು, ಹಾಗಾಗಿ ಅದೆಲ್ಲವನ್ನು ನಾನು ತೆಗೆದುಕೊಂಡು ನಂತರ ಮಣ್ಣನ್ನು ಸಡಿಲವಾಗಿ ಮಾಡಿಕೊಳ್ಬೇಕು. ಲೂಸ್ ಮಣ್ಣಿನಲ್ಲಿ ಮಾತ್ರ ಗಿಡಗಳು ಚೆನ್ನಾಗಿ ಬರೋದು. ಹಾಗೆ ಇದಕ್ಕೆ ಯಾವ್ದಾದ್ರು ಗೊಬ್ಬರ ಹಾಕೋದಿದ್ರೂ ಕೂಡ ನಾನು ಇದೇ ಟೈಮಲ್ಲಿ ಒಮ್ಮೆ ಹಾಕ್ಕೊಳ್ತೇನೆ. ಆಗ ಮಳೆಗಾಲದ ವೆದರಿಗೆ ಹೂಗಳು ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬುಡದಲ್ಲಿ ಹುಲ್ಲು ಕೂಡ ಸುಮಾರು ಬಂದಿದೆ. ನಾನು ಹೇಳಿದೆ ಅಲ್ವಾ, ಜೋರು ಮಳೆ ಇರುವಾಗ ಇದರ ಕೆಲಸಗಳು ಮಾಡಿಕೊಳ್ಳದೆ ಹಾಗೇ ಇದ್ದೆ. ಎಷ್ಟು ಗಟ್ಟಿಯಾಗಿದೆ ನೋಡಿ ಮಣ್ಣು. ಇದನ್ನು ರೀಪಾಟಿಂಗ್ ಕೂಡ ಮಾಡ್ಕೊಳ್ಬೋದು ಅಗತ್ಯ ಇದ್ದರೆ. ಆದರೆ ಈಗ ನಾನು ರೀಪಾಟಿಂಗ್ ಮಾಡ್ಕೊಳ್ತಾ ಇಲ್ಲ, ಅಷ್ಟು ಸಮಯ ಕೂಡ ಇಲ್ಲ, ಅದಕ್ಕೋಸ್ಕರ. ಮಳೆಯ ನೀರು ಬೀಳದೇ ಇರುವಂಥ ಜಾಗದಲ್ಲಿ ಇಷ್ಟು ಗಿಡ ಇಟ್ಕೊಂಡಿದ್ದೇನಲ್ವ, ಇದನ್ನೆಲ್ಲ ಕೂಡ ಬೇರೆ ಕಳೆ ಗಿಡಗಳನ್ನು ತೆಗೆದು ಮಣ್ಣನ್ನು ಸಡಿಲವಾಗಿ ಮಾಡಿಕೊಂಡು ತಯಾರಿ ಮಾಡ್ಕೊಳ್ಬೇಕೀಗ ನಾನು. ಇದು ಈ ರೀತಿಯಾಗಿ 4 ಬೇರುಗಳು ಇರುವಂತಹ ಗಿಡ ನಮಗೆ ಸಿಕ್ಕಿದರೆ ಇದನ್ನು ಈಗಲೇ ಹೊಸ ಪಾಟಲ್ಲಿ ನೆಟ್ಕೊಳ್ಬೋದು, ಅಥವಾ ಗಿಡಗಳನ್ನು ರೀಪಾಟಿಂಗ್ ಕೂಡ ಮಾಡ್ಬೋದು. ಜರ್ಬೇರಕ್ಕೆ ಬೇಸಿಗೆಗಾಲ ಅಷ್ಟು ಒಳ್ಳೆಯದಾಗೋದಿಲ್ಲ, ರೀಪಾಟಿಂಗ್ ಮಾಡ್ಕೊಳ್ಳಿಕ್ಕೆ ಮಳೆಗಾಲ ತುಂಬ ಒಳ್ಳೆಯದು, ಅಥವಾ ಚಳಿಗಾಲದಲ್ಲಿ ಕೂಡ ಮಾಡ್ಕೊಳ್ಬೋದು. ಆದರೆ ಮಳೆಯ ನೀರು ಬಿದ್ದರೆ ಇದು ಕೊಳ್ತೋಗ್ತದೆ. ಮಳೆಯ ನೀರು ಬೀಳದಿರುವಂಥ ಜಾಗದಲ್ಲಿ ಇಟ್ಟಿದ್ದೇನೆ. ಹಾಗೆ ಇದೆಲ್ಲವೂ ಕೂಡ ಚೆಂಡು ಹೂವಿನ ಗಿಡಗಳು. ಇದೆಲ್ಲ ಕಟ್ಟಿಂಗಿಂದ ನಾನು ಮಾಡಿರುವಂಥದ್ದು. ಕಟ್ಟಿಂಗಿಂದ ಸಾಕಷ್ಟು ಗಿಡಗಳನ್ನು ಮಳೆಗಾಲದಲ್ಲಿ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಬೇಸಿಗೆಯಲ್ಲಾದರೆ ಅದು ಬಾಡಿ ಹೋಗ್ತದೆ. ಇದು ನೋಡಿ ಈ ರೀತಿಯಾಗಿ ಇರುವಂಥದ್ದು. ಒಂದೆರಡು ಗಿಡ ನಾನು ಬೀಜದಿಂದ ಮಾಡಿಕೊಂಡಿದ್ದೆ, ಅದರ ಕಟ್ಟಿಂಗಿಂದಲೇ ನಾನು ಮತ್ತೆಲ್ಲ ಕೂಡ ಮಾಡಿಕೊಂಡದ್ದು. ಇದು ಸ್ವಲ್ಪ ರೋಗ ಬಂದ ರೀತಿಯಾಗಿದೆ, ಇದನ್ನು ತುಂಡು ಮಾಡಿ ತೆಗಿತಾ ಇದ್ದೇನೆ ನಾನು. ತೆಗೆದಿದ್ದೇನೆ ನೋಡಿ. ಆಗ ಇದರ ಬುಡದಲ್ಲಿ ಮತ್ತೆ ಚಿಗುರು ಬಂದು ಹೊಸ ಸರಿಯಾದ ಹೂಗಳನ್ನು ಇದು ಕೊಡ್ತದೆ. ಈ ಚೆಂಡು ಹೂಗಳನ್ನು ನಾವು ಪಾಟ್ನಲ್ಲಿ ಕೂಡ ನೆಡ್ಬೋದು, ಆದರೆ ನಾನಿಲ್ಲಿ ನೆಲದಲ್ಲೇ ನೆಡ್ತೇನೆ. ಸ್ವಲ್ಪ ಜಾಗ ಇದೆ ಇದನ್ನು ನೆಡುವುದಕ್ಕೋಸ್ಕರ. ಸ್ವಲ್ಪ ಈ ರೀತಿಯಾಗಿ ತೂತುಗಳನ್ನು ನೆಲದಲ್ಲಿ ಮಾಡಿಕೊಂಡು ಮಣ್ಣಿನಿಂದ ಮುಚ್ಚಿಕೊಂಡ್ರೆ ಆಯಿತು. ಕಟಿಂಗ್ನಲ್ಲಿ ಚಿಗುರು ಇದ್ದರೆ ತುಂಬ ಚೆನ್ನಾಗಿ ಬರ್ತದೆ, ಚಿಗುರು ಇಲ್ಲದೇ ಇದ್ದರೆ ಕೆಲವೊಮ್ಮೆ ಸತ್ತು ಹೋಗ್ತದೆ, ನೋಡ್ಕೊಳ್ಬೇಕು. ಈಗ ದಿನಾ ಮಳೆ ಬರುವ ಕಾರಣ ನೀರೆಲ್ಲ ಹಾಕುವಂಥ ಯಾವ ಅಗತ್ಯ ಕೂಡ ಇರುವುದಿಲ್ಲ. ನೋಡಿ, ಇದೆಲ್ಲ ಕೂಡ ಕಟಿಂಗ್ ನೆಟ್ಕೊಂಡಾಯಿತು.
ಇನ್ನೊಂದು, ತುಳಸಿ ಗಿಡದಲ್ಲಿ ಹೂಗಳು ಬಂದರೆ ಆ ಹೂಗಳನ್ನು ತೆಗಿತಾ ಇರಬೇಕು. ಹಾಗೆ ತೆಗಿತಾ ಇದ್ದರೆ ತುಳಸಿ ಕಟ್ಟೆಯಲ್ಲಿರ್ಬೋದು ಅಥವಾ ನೆಲದಲ್ಲಿರ್ಬೋದು, ನೆಟ್ಟಂತಹ ಗಿಡಗಳು ತುಂಬ ಬುಷಿಯಾಗಿ ಬರ್ತಾ ಇರ್ತದೆ. ನಾನು ನೆಟ್ಟುಕೊಂಡದ್ರಲ್ಲಿ 3ರಿಂದ 4 ವೆರೈಟಿಯ ತುಳಸಿ ಗಿಡ ಇದೆ. ನೇರಳೆ ಬಣ್ಣದ್ದು ಎಲೆ, ಹಾಗೆ ನೇರಳೆ ಬಣ್ಣದ ಕಾಂಡ ಮಾತ್ರ ಹಸಿರು ಬಣ್ಣದ ಎಲೆ, ಪೂರ್ತಿಯಾಗಿ ಹಸಿರು ಬಣ್ಣ, ಕಾಂಡ ಮತ್ತು ಎಲೆ ಎರಡೂ ಕೂಡ ನೇರಳೆ ಬಣ್ಣ ಅಥವಾ ನಾವು ಕಪ್ಪು ತುಳಸಿ ಹೇಳ್ತೇವಲ್ಲ ಅದು. ಈ ರೀತಿಯಾಗಿ 3-4 ವೆರೈಟಿದ್ದಿದೆ. ಎಲ್ಲವನ್ನು ಕೂಡ ಮಳೆಗಾಲದಲ್ಲಿ ಬೀಜಗಳಿಂದ ಹುಟ್ಟಿದಂತಹ ಗಿಡಗಳನ್ನು ನೆಡ್ತಾ ಇರ್ತೇನೆ. ಆಗ ಬೇಸಿಗೆಯಲ್ಲೂ ಕೂಡ ನಮಗೆ ತುಳಸಿಯ ತೋಟದ ಥರವೇ ಬೇಕಾದಷ್ಟು ತುಳಸಿ ನಮಗೆ ಕೊಯ್ಲಿಕ್ಕೆ ಅಥವಾ ದೇವರಿಗೆ ಕೊಡಲಿಕ್ಕೆ ಸಿಗ್ತಾ ಇರ್ತದೆ. ಇದೊಂದು ಗಿಡ ನೀವೇನು ನೋಡ್ತಾ ಇದ್ದೀರಿ, ಇದಕ್ಕೆ ಪೆಪ್ಪರ್ಮೆಂಟ್ ಗಿಡ ಅಂತ ಹೇಳ್ತೇವೆ. ಇದು ಪುದೀನ ಗಿಡ ಅಲ್ಲ, ಪೆಪ್ಪರ್ಮಿಂಟ್ ಫ್ಲೇವರ್ ಇರುವಂಥದ್ದು. ಬಿಸಿ ನೀರಿಗೆಲ್ಲ ಹಾಕಿ ಕುಡಿಲಿಕ್ಕೆ ಗ್ರೀನ್ ಟೀ ಟೈಪ್ ತುಂಬ ಚೆನ್ನಾಗಿ ಆಗ್ತದೆ. ಇದು ನೋಡಿ, ಪುದೀನ ಬೆಳೀತದಲ್ವ, ಹಾಗೆ ಬೇರಿನ ರೀತಿ ಹೋಗಿ ಬೆಳೆಯುವಂಥದ್ದು. ನಾನು ಇದರಲ್ಲಿ ಸುಮಾರು ಗಿಡ ಇದೆ, ಮಳೆಗೆ ಡೈರೆಕ್ಟಾಗಿ ಇಟ್ಟಿದ್ದೆ. ಇದರಿಂದ ಒಂದು 5ರಿಂದ 6 ಗಿಡ ತೆಗೆದುಕೊಂಡು ಈ ರೀತಿಯಾಗಿ ಬೇರು ಕೂಡ ಇರ್ತದೆ, ಅದು ಸಣ್ಣ ಸಣ್ಣ ಗಿಡ ಅಲ್ವಾ, ಆದ ಕಾರಣ ಇದನ್ನು ಹೊಸ ಪಾಟ್ನಲ್ಲಿ ನೆಟ್ಕೊಳ್ತಾ ಇದ್ದೇನೆ. ಈಗ ಇದರ ಕಟ್ಟಿಂಗ್ ಕೂಡ ನೆಡ್ಬೋದು, ಆದರೆ ನನ್ನಲ್ಲಿ ಬೇರು ಬಂದಿರುವಂತಹ ಗಿಡ ಇರುವ ಕಾರಣ ಅದನ್ನೇ ನೆಟ್ಕೊಂಡಿದ್ದೇನೆ. ಹೆಚ್ಚು ದೊಡ್ಡ ಪಾಟ್ ಬೇಡ, ಪುದೀನ ಎಲ್ಲ ನಾವು ಬೆಳೆಸ್ತೇವಲ್ವ, ಹಾಗೆ ಬೆಳೆಸಿದರೆ ಸಾಕು. ಹೆಚ್ಚು ಬಿಸಿಲು ಬೇಡ, ಹೆಚ್ಚು ನೀರು ಕೂಡ ಬೇಕಾಗುವುದಿಲ್ಲ. ಮಳೆಗೆ ನೇರವಾಗಿ ಇಟ್ಟರೂ ಕೂಡ ಇದು ಚೆನ್ನಾಗಿ ಬರ್ತಾ ಇರ್ತದೆ. ಆದ್ದರಿಂದ ಇದು ದಿನನಿತ್ಯದ ಉಪಯೋಗದಲ್ಲಿ ಇದು ತುಂಬ ಚೆನ್ನಾಗಿ ಆಗಿರ್ತದೆ. ಹಾಗೆ ಇದು ನೋಡಿ, ಈ ರೀತಿ ಸೈಡಲ್ಲಿ ಗೆಲ್ಲಿನ ರೀತಿ ನೆಲದಲ್ಲಿ ಬೆಳ್ಕೊಂಡು ಪುದೀನದಲ್ಲಿ ಬೆಳೆಯುವ ಹಾಗೆಯೇ ಹೊಸ ಗಿಡವನ್ನು ಇದು ಆಗಾಗ ಕೊಡ್ತಾ ಇರ್ತದೆ. ಇನ್ನಷ್ಟು ಮಾಹಿತಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.